ಆಲಗೂರು ಪುನರ್ವಸತಿ ಕೇಂದ್ರದಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಿ ಸ್ಥಳೀಯರಿಂದ ಅಹೋರಾತ್ರಿ ಧರಣಿ. ಮಾರ್ಚ್ ಎರಡು ರಾತ್ರಿ ಎಂಟು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಆಲಗೂರು ಪುನರ್ವಸತಿ ಕೇಂದ್ರದಲ್ಲಿ ಕಳೆದ ಹಲವು ವರ್ಷಗಳಿಂದ ಮೂಲಭೂತ ಸೌಲಭ್ಯಗಳು ಇರಲಾರದೆ ಸ್ಥಳೀಯರು ಕಂಗೆಟ್ಟು ಹೋಗಿದ್ದಾರೆ. ಸರಿಯಾದ ರಸ್ತೆ ಇಲ್ಲದೆ ಇರುವುದು, ಸರಿಯಾದ ಕುಡಿಯುವ ನೀರಿನ ಪೂರೈಕೆ ಇಲ್ಲದೆ ಇರುವುದು, ಬೀದಿ ದೀಪದ ವ್ಯವಸ್ಥೆ ಇರಲಾರದೆ ಇರುವುದು ಸೇರಿದಂತೆ ವಿವಿಧ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಸ್ಥಳೀಯರು ಅಹೋರಾತ್ರಿ ಧರಣಿಯನ್ನು ಆರಂಭಿಸಿದ್ದಾರೆ. ಕೂಡಲೇ ನಗರಸಭೆ ವ್ಯಾಪ್ತಿಗೆ ಒಳ ಒಳಪಡುವ ಆಲಗೂರು ಪುನರ್ವಸತಿ ಕೇಂದ್ರಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಅಹೋರಾತ್ರಿ ಧರಣಿಯನ್ನು ಆರಂಭಿಸಿರುವ ಸ್ಥಳೀಯರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೆ ಹೋರಾಟವನ್ನು ಮುಂದುವರಿಸುವುದಾಗಿ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಚಂದ್ರಕಲಾ ಜಂಬಗಿ, ನಾಗವ್ವ ಮೇತ್ರಿ, ನಾಗಪ್ಪ ಪುಂಡಿ ಅವರು ಮಾತನಾಡಿ, ರಸ್ತೆ, ಬೀದಿ ದೀಪ, ಕುಡಿಯುವ ನೀರು ಮತ್ತು ಪೊಲೀಸ್ ಗಸ್ತು ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಒದಗಿಸುವಂತೆ ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ನನ್ನ ಹೆಸರು ಚಂದ್ರಕಲಾ ಜಂಬಗಿರಿ. ಇಲ್ಲಿ ಬಂದು ನಾವು ಒಂದು ಇಪ್ಪತ್ತೈದು ವರ್ಷ ಆತ್ರಿ. ರೋಡ್ ಇಲ್ರಿ, ಬೀದಿ ಲೈಟ್ ಇಲ್ರಿ, ಕುಡಿಯಾಕ ನೀರು ಇಲ್ರಿ, ಹಾದಿ ಹೋಗಾಕನಕ ಮಳೆಗಾಲದಾಗ ಒಟ್ಟೆ ತಿರ್ಗಾಡಕ್ಕೆ ಬರಂಗಿಲ್ಲ ರೀ ನಮಗೆ. ತುಡುಗ್ರ ಕಾಗಾಳಿ, ಕಂಟಿ, ಕಾವಲಿ. ಈಗ ಒಂದು ನಾಲ್ಕೈದು ಸಲ ನಮ್ಮ ಮನೆ ಕಡೆ ತುಡುಗರು ಬಂದು ಹೋಗ್ಯಾರ್ರಿ. ಒಂದು ಬೀದಿ ಲೈಟ್ ಇಲ್ಲ ನೋಡ್ರಿ, ನೀವು ಬಂದು ನೋಡ್ರಿ ಬೇಕಾರೆ. ನಾವು ಎಮ್ ಎಲ್ ಸಾಹೇಬ್ರ ಮನೆಗೆ ಎಲ್ಲರೂ ಹೆಣ್ಮಕ್ಳು ಒಟ್ಟರು ಕೂಡ್ಕೇಸಿಂದ ರೊಕ್ಕ ಹಾಕಿ ಒಂದು ರಿಕ್ಷಾ ಮಾಡ್ಕೊಂಡು ಹೋಗಿದ್ದೀವಿ ರೀ. ಅವ್ರು ನೀವು ಮುನ್ಸಿಪಾಲ್ಟಿಗೆ ಹೋಗಿ ಕೇಸಿಂದ ಒಂದು ಸ್ವಲ್ಪ ವಿಚಾರ ಮಾಡಿರಿ, ನಾವು ಹೋಗಿ ಅವ್ರಿಗೆ ಫೋನ್ ಮಾಡಿ ಹೇಳ್ತೀವಿ ಅಂದ್ರಿ. ನಮ್ಮ ಮುಂದೆ ಫೋನ್ ಮಾಡಿ ಹೇಳಿದ್ರಿ ಅವರು. ಮುನ್ಸಿಪಾಲ್ಟಿಗೆ ಹೋಗಿ ನಾವು ಅವ್ರಿಗೆ ಹೇಳಿದ್ವಿ ರೀ, ಹಿಂಗೆ ನಾವು ಕೇರ್ಪಟ್ಟಿ ಎಲ್ಲ ತುಂಬ್ತೀವಿ ರೀ, ನಮ್ಮ ಕಡೆ ಏನೂ ಸೌಲಭ್ಯ ಏನೂ ಇಲ್ರಿ ಮುನ್ಸಿಪಾಲ್ಟಿದ, ನೀವು ಬಂದು ಕೇಸಿಂದ ಸ್ವಲ್ಪ ನೋಡ್ಯಾರ ಒಂದು ಇಬ್ಬರನ್ನ ಕಳಿಸಿದ್ರಿ. ಅದ್ರ ಬಳಕ ಒಮ್ಮೆ ಮತ್ತೊಮ್ಮೆ ಬಂದು ಅವ್ರು ನಮ್ಮನ್ನ ಹಣಿಕೆ ನೋಡಲಿಲ್ಲ, ಯಾಕೋ ಅಂದಿಲ್ಲ. ಈಗ ನಮ್ಗೆ ಜನ್ಮ ಇಲ್ಲಿ ಮಾಡ್ಬೇಕಾದ್ರೆ ಕುತ್ತಿಗೆ ಬಂದೈತೆ ನೋಡ್ರಿ. ನಮಗೆ ಮಳೆಗಾಲ ಬರೋಟೊಳಗೇನ ನಮಗೆ ರೋಡ್ ಮಾಡ್ರಿ, ಮತ್ತು ಬೀದಿ ಲೈಟ್ ಹಾಕಿ ಕುಡಿ ನೀರಿಂದ ಮಾಡ್ರಿ. ನಮ್ಗೆ ಒಟ್ಟ ಊಟ ಮಾಡಿ ಹೊರಗೆ ಬರುವ ಪರಿಸ್ಥಿತಿ ಇಲ್ರಿ. ಒಂದು ಸ್ವಲ್ಪ ಬಂದು ನೀವು ದಯವಿಟ್ಟು ಬಂದು ನೋಡಿ ಹೋಗ್ರಿ. ನೀವು ಅಧಿಕಾರಿಗಳು ಎಲ್ಲಾರ್ಗಿ ಬಂಗ್ಲೆ ಇರ್ತಾವು, ಕಾರ್ ಇರ್ತಾವು, ಎಲ್ಲ ತಿರ್ಗಾಡ್ತಾರ್ರಿ. ನಾವು ಏನು ಮಾಡ್ಬೇಕ್ರಿ? ಸಣ್ಣ ಸಣ್ಣ ಮಕ್ಕಳು ಸಾಲಿ ಶಿಕ್ಷಣ ಇಲ್ರಿ ಇಲ್ಲಿ ಹೋಗಾಕ. ಎತ್ಕೊಂಡರೆ ಹೋಗ್ಬೇಕ್ರಿ. ಒಂದು ಯಾರು ವ್ಯಾನಿಗೆ ಹಾಕ್ಬೇಕಂದ್ರ ವ್ಯಾನ್ದವ್ರು ಬರಂಗಿಲ್ರಿ. ಸಣ್ಣ ಸೈಕಲ್ ಕೊಂಡು ಕೊಟ್ರೆ ಸೈಕಲು ಹೋಗಂಗಿಲ್ರಿ. ಮತ್ತು ಸೈಕಲ್ ಮೋಟ್ರ್ ಪಂಚರ್ ಆಗೋದು, ಹಾದಿನೇ ಇಲ್ರಿ. ಗುಡ್ದಾಗ ತಿರ್ಗಾಡ್ದಂಗೆ ಆಕತ್ರಿ. ಜಲ್ಮ ಮಾಡಿದ್ದೆಲ್ಲ ಸೈಕಲ್ ಮೋಟ್ರಕ್ಕ ಸೈಕಲ್ಕ ಆಗ್ಬಿಟ್ಟತ್ರಿ ನಮ್ಗೆ.
ನನ್ನ ಹೆಸರು ನಾಗವ್ವ ಮೇತ್ರಿ ರೀ. ನಾವು ಆಲಗೂರು ಅರ್ಸಿದಿಂದ ನಾವು ಮಾತಾಡತ್ತಿದ್ದೀವಿ ರೀ. ನಮ್ಮದ ಪರಿಸ್ಥಿತಿ ಇಲ್ಲಿ ಭಾಳ ಗಂಭೀರ ಐತ್ರಿ. ನಾವು ಈಗ ಸಂಜೆ ಆರು ಹಿಡ್ಕೊಂಡು ಇಲ್ಲಿ ಕುಂತೀವಿ ರೀ. ಯಾಕೆ ಕೂತೀವಿ ಅಂದ್ರೆ ಅಧಿಕಾರಿಗಳಿಗೆಲ್ಲ ಗೊತ್ತಾಗ್ಬೇಕ್ರಿ ನಮ್ಮ ಪರಿಸ್ಥಿತಿ ಇಲ್ಲಿ ಏನೈತಿ, ಹೆಂಗೆ ಇರ್ತೀವಿ ನಾವು, ನಾವು ಯಾವ ಥರ ಜೀವನ ಇಲ್ಲಿ ಮಾಡ್ತೀವಿ ಅನ್ನೋದು ಜನಕ್ಕೆ ಗೊತ್ತಾಗ್ಬೇಕಂತ ಸಂಜೆ ಆರು ಹಿಡ್ಕೊಂಡು ನಾವು ಇಲ್ಲಿ ಕೂತೀವಿ ರೀ.
ಎಲ್ಲಿ ವರ್ಕೊಂಡ್ರವ್ರಿ?
ಇದು ನಮ್ಮ ನ್ಯಾಯ ಸಿಗುವವರೆಗೆ ನಾವು ಕುಂದ್ರವ್ರಿ. ಅಧಿಕಾರಿಗಳು ಬರ್ಬೇಕ್ರಿ, ನಮ್ಗೆ ನ್ಯಾಯ ಕೊಡಬೇಕು, ಅವಾಗನ ನಾವು ಹೇಳವ್ರಿ.
ನಿಮ್ಗೆ ಏನೇನು ಅನುಕೂಲ ಆಗ್ಬೇಕಾಗೈತಿ?
ಅನ್ಕತನ ನಮ್ಗೆ ರೋಡ್ ಅನುಕೂಲ ಆಗ್ಬೇಕ್ರಿ, ನೀರಿಂದ ಅನುಕೂಲ ಆಗ್ಬೇಕು, ಶಾಲಿ ಮಕ್ಕಳಿಗೆ ಅನುಕೂಲ ಆಗ್ಬೇಕ್ರಿ, ಮತ್ತು ಲೈಟ್ದ ಅನುಕೂಲ ಆಗ್ಬೇಕ್ರಿ, ಎಲ್ಲ ಥರ ನಮ್ಗೆ ಅನುಕೂಲ ಬೇಕ್ರಿ ಇಲ್ಲಿ. ಮತ್ತು ನಾವು ಕೇರ್ಪಟ್ಟಿ ಎಲ್ಲ ತುಂಬುತ್ತೀವ್ರಿ, ಆದ್ರೆ ತುಂಬಿಸ್ಕೋತಾರ, ನಮ್ಗೆ ಯಾಕೆ ಅನುಕೂಲ ಮಾಡಿಲ್ರಿ ಅದನ್ನೆಲ್ಲ?
ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ?
ನಾವು ಇಪ್ಪತ್ತು ವರ್ಷ ಆತ್ರಿ.
ಇಪ್ಪತ್ತು ವರ್ಷ ಆತ್ರಿ ಇಂಥದ್ರಾಗ ಜೀವನ ತೆಗಿಯತ್ತಿದ್ದೀವ್ರಿ ನೋಡ್ರಿ.
ಈಗ ಯಾರಿಗಾದ್ರೂ ನೀವು ಅಧಿಕಾರಿಗಳಿಗೆ ಭೇಟಿಯಾಗಿರಿ ಹಂಗೆ?
ಆಗಿವ್ರಿ, ಆದ್ರ ಬರ್ತೀವಿ ಅಂತಾರ್ರಿ, ಯಾರು ಬಂದಿಲ್ರಿ. ಬರ್ತೀವಿ ಆಶೀರ್ವಾದ ಕೊಡ್ತಾರ್ರಿ, ಗಪ್ಪಕ್ಕರಿ. ಆದ್ರೆ ಯಾರು ಬಂದ ನಮ್ಮ ಪರಿಸ್ಥಿತಿ ಏನೈತೆ ಅಂದ್ ಯಾರು ನೋಡ್ಕೊಂಡು ಹೋಗಿಲ್ರಿ ನಮ್ಮನ್ನ.
ಈಗ ಯಾರಿಗೆ ಶಾಸಕರಿಗೆ ಆಗಲಿ ಜನಪ್ರತಿನಿಧಿಗಳಿಗೆ ಯಾರಿಗಾರು ಭೇಟಿ ಯಾರಿಗೆ ಭೇಟಿಯಾಗಿರಿ?
ಭೇಟಿ ಆಗಿವ್ರಿ,
ಅವ್ರ ಹೆಸ್ರು ಏನಂತ ಗುರುಗುಂಟೆ ಗುರುಗುಂಟೆವ್ರಿಗೆ ಆಗಿವ್ರಿ.
ಗುಳಗುಂಟೆ ಸರ್ ಭೇಟಿ ಆದೀವ್ರಿ. ಅವ್ರ ನೋಡುನು ನಾವು ಹೇಳ್ತೀವಿ, ಎಲ್ಲ ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಅಂದ್ರಿ.
ಮುನ್ಸಿಪಾಲ್ಟಿಗೆ ಹೋಗಿ ಬಂದೀವಿ.
ಮುನ್ಸಿಪಾಲ್ಟಿಗೆ ಹೋದಿವ್ರಿ, ಅವರು ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ, ಎಲ್ಲ ಈ ಥರ ಇದನ್ನ ಮಾಡ್ತೀವಿ ಅಂತಂದು ಒಂದಿಬ್ರನ್ನ ಕಳಿಸ್ಕೊಟ್ರಿ ನಮ್ ಕೂಡ. ಅವ್ರು ನೋಡ್ಕೊಂಡ್ ಹೋದ್ರಿ, ಆ ನೋಡ್ಕೊಂಡ್ ಹೋದ್ರಿ, ಗಪ್ ಹೋದ್ರಿ ಅವರು. ಮತ್ತೆ ಹೊಳ್ಳಿ ಬರಲಿಲ್ರಿ ಅವ್ರು, ಯಾರು ಬಂದು ನೋಡೇ ಇಲ್ರಿ ಅವ್ರು. ಈಗ ಸಾಯಂಕಾಲ ನಾವು ಯಾಕೆ ಕೂತೀವಿ ಅಂದ್ರೆ ಇದನ್ನ ಎಲ್ಲ ನೋಡ್ಬೇಕ್ರಿ ಜನ, ನೀವೆಲ್ಲ ಟಿ ಆರು ಅವ್ರು ಇವ್ರೆಲ್ಲ ನೋಡ್ಬೇಕ್ರಿ ನಮ್ಮ ಪರಿಸ್ಥಿತಿ.
ನಮ್ಮ ಹೆಸರು ನಾಗಪ್ಪ ಸಿದ್ದಪ್ಪ ಪುಂಡಿ. ನಾವು ಸಾಕಿನ ಆಲ್ಗೂರವ್ರಿ. ಆರ್ ಎಮ್ ಎಸ್ ಸಾಲಿ ತೆಳಗೆ ನಮ್ಮ ಮೆಟ್ಟ ಅದಾವ್ರಿ.
ಅರ್ಶ್ಯಾಗ
ಹದಿನೈದು ಸಾವಿರ ರೂಪಾಯಿ ಹೋತಾ ಹೋದ್ರಿ.
ಭಾಳ ಸರಿ ಹೋದಾರ ಹೇಳ್ರಿ.
ಲೈಟ್ ಇಲ್ಲ, ಏನೂ ಇಲ್ಲ. ಹಿಂದೆ ಬೆನ್ನು ಹತ್ಲಾಕ ಹತ್ತದ್ಲೆ ಯಾರೂ ಕಂಟ್ಯಾಗ ಕಾಣಿಸ್ಲಾಕಿಲ್ಲ. ಮತ್ತು ಗಣಪತಿ ಅವು ಎಲ್ಲ ನಾವು ತುಂಬುದು ಮಾಡ್ತೀವಿ, ಎಲ್ಲ ಮಾಡ್ತೀವಿ ರೀ. ಕುಡಿಲಾಕ ನೀರು ಇಲ್ಲ. ಮುನ್ಸಿಪ್ಯಾಟಿ ಅವ್ರು ಬಂದು ಅದನ್ನು ರಿಪೇರಿನೂ ಮಾಡಂಗಿಲ್ಲ ರೀ. ಮತ್ತು ಹೆಂಗೆ ರೀ ಒಂದಿಟ ಅಧ್ಯಕ್ಷರು ಒಂದಿಟ್ಟು ನಮ್ಮ ಇದು ಮಾಡಿ ಕಾಪಾಡ್ಬೇಕಲ್ಲ ರೀ.
ಏನಾಗೈತಿ ಈಗ ನಿಮ್ಗೆ?
ನಮಗೆ ಇದು ಇರೋ ತ್ರಾಸಲ್ಲೇ ನಾವು ಜೀವನ ಮಾಡೋದು. ಎರಡು ಆಡ ಮರಿ ಮಾಡ್ಕೊಂಡು ಇಲ್ಲಿ ಕಂಟ್ಯಾಗ ಕೂತದೀವಿ ರೀ. ಹತ್ತು ಹದಿನೈದು ಸಾವಿರ ರೂಪಾಯಿ ಹೋತ ಒಯ್ಯುದು, ಮತ್ತು ಕೋಳಿ ಒಯ್ಯುದು, ಮತ್ತು ದಿನ ಇದು ಕಾಗಳಿ ಐತೆ ರೀ ಇಲ್ಲಿ.
ಹೊತ್ತು ಮುಳ್ಗಾನ ನಮ್ಮ ಪಲಾಟ್ ಕೊಟ್ಟು ಪೊಲೀಸರು ಕವರ ಇಡತ್ ಹೇಳ್ರಿ. ಆ ಅಯ್ಯೋ ಆರು ಹಿಡ್ಕೊಂಡು ಐದರ ಚಾ.
ಎಲ್ರಿ ಕಾವಲ.